ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಬನ್ನಿ. ತಮ್ಮನೇಲಿ ನೋಡೇ ಇರ್ತೀರ, ಒಂದು ವರ್ಷದಲ್ಲಿ 1 ಕೋಟಿ ಮಾಡೋದು ಹೇಗೆ ಅಂತ. ಇದು ನನ್ನ ಯೂಟ್ಯೂಬ್ನಲ್ಲಿ ಮೊದಲನೇ ವಿಡಿಯೋ. ನಾನು ಹೇಗೆ ನಿಮಗೆ ಒಂದು ವರ್ಷದಲ್ಲಿ 1 ಕೋಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಲಿ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ಯಾರು ಅಫೆಂಡ್ ಆಗಬೇಡಿ. ನಾನು ಯೂಟ್ಯೂಬ್ನಲ್ಲಿ, Instagram ಲ್ಲಿ ನೋಡ್ತಾನೆ ಇರ್ತೀನಿ, ಒಂದು ವರ್ಷದಲ್ಲಿ 1 ಕೋಟಿ ಚಾಲೆಂಜು, 1 ಕೋಟಿ ಮಾಡೋದು ಹೇಗೆ ಅನ್ನೋ ವಿಡಿಯೋಗಳು ತುಂಬ ಇದ್ದಾವೆ. ಬಟ್ ವಿಡಿಯೋ ಓಪನ್ ಮಾಡಿ ನೋಡಿದ್ರೆ ಎಂಡ್ವರೆಗೂ ನೋಡಿದ್ರು ನಮಗೆ ಎಂಥದ್ದು ಏನೂ ಸಿಗೋದೇ ಇಲ್ಲ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಬಟ್ ನನಗೆ 1 ಕೋಟಿ ಮಾಡೋದು ಒಂದು ವರ್ಷದಲ್ಲಿ ಹೇಗೆ ಅನ್ನೋದು ಗೊತ್ತಿಲ್ಲ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಒಂದು ಚಿಕ್ಕ ಬಿಸ್ನೆಸ್ನ ಹೇಗೆ ರನ್ ಮಾಡಬೇಕು ಅನ್ನೋ ಮಿನಿಮಮ್ ಐಡಿಯಾ ಇದೆ. ನಾನು ಇಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೂ ಬಂದಿಲ್ಲ, ಮತ್ತು ಬಿಸ್ನೆಸ್ ಪಾರ್ಟ್ನರ್ ಆಗೋಕ್ಕೂ ಬಂದಿಲ್ಲ.
ನಾನು ಆಕ್ಚುಲಿ ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ನನಗೆ ಫುಡ್ ಮೇಲೆ ಇರೋ ಪ್ಯಾಷನ್ ಮತ್ತು ಸ್ವಂತ ಏನಾದರೂ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ. ನಾನೊಬ್ಬ ಮಿಡಲ್ ಕ್ಲಾಸ್ ಹುಡುಗ ಆಗಿದ್ರು, ಬಜೆಟ್ ಪ್ರಾಬ್ಲಮ್ ಇದ್ರೂ, ಫ್ಯಾಮಿಲಿನಲ್ಲಿ ಏನೇ ಫೈನಾನ್ಷಿಯಲ್ ಇಶ್ಯೂಸ್ ಇದ್ರೂ ಒಂದು ದೊಡ್ಡ ಕನಸನ್ನು ಹೊಂದಿದ್ದೇನೆ. ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಬೇಕು ಅಂತ ತುಂಬ ವರ್ಷಗಳಿಂದಲೇ ಅಂದ್ಕೊಂಡಿದ್ದೆ. ಬಟ್ ಪ್ರಾಪರಾಗಿ ಏನು ಮಾಡಬೇಕು, ಏನು ಕಂಟೆಂಟ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಏನೂ ಒಂದು ಐಡಿಯಾನೇ ಇರಲಿಲ್ಲ.
ಆಯಿತು, ಆಮೇಲೆ?
ಇದು ನನ್ನ ಮೊದಲನೇ ವೀಡಿಯೋ ಆದ್ದರಿಂದ ವಾಯ್ಸ್ ಅಷ್ಟು ಕ್ಲಿಯರ್ ಇಲ್ಲ, ಪದಗಳು ಕ್ಲೀನಾಗಿ ಬರ್ತಿಲ್ಲ.
ಅನುಭವ ನನಗೆ ಇನ್ನೂ ನಾನು ಇದು ಹೊಸದಾಗಿ.
ಅಪ್ಡೇಟ್ ಆಗ್ತೀನಿ, ಕ್ಲೀನಾಗಿ ಕಲಿತೀನಿ, ಕಲಿಯೋದು ತುಂಬ ಇದೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಏನು ಮಾಡಬೇಕು, ಯಾವ ರೀತಿ ಕಂಟೆಂಟ್ ಕೊಡಬೇಕು,
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಕಂಪ್ಲೀಟ್ ಒಂದು ಸ್ವಲ್ಪ ಐಡಿಯಾ ಇದೆ ಅಷ್ಟು ಬಿಟ್ಟರೆ, ಲೈಕ್ ನಾನು ಒಂದು ಸ್ಕ್ರ್ಯಾಚಿಂದ ಒಂದು ಸ್ಟಾರ್ಟಪ್ ಹೇಗೆ ಮಾಡ್ಬೋದು, ಒಂದು ಸ್ಟಾರ್ಟಪ್ ಮಾಡ್ಬೇಕಾದ್ರೆ ಏನೆಲ್ಲ ಮಿಡಲ್ ಕ್ಲಾಸ್ ಹುಡುಗರಿಗೆ ಸ್ಟ್ರಗಲ್ಸ್ ಇರುತ್ತೆ, ಅದು ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ಆಗ ನೀವು ಕೇಳ್ಬೋದು, ಅದನ್ನು ಹೇಳಕ್ಕೆ ನೀನು ಯಾರು ಅಂತ. ನಾನು ಒಂದು ಸ್ಟಾರ್ಟಪ್ ಮಾಡಿದ್ದೀನಿ, ಅದರ ಹೆಸರೇ BunnysFoodtruck ಅಂತ. BunnysFoodtruck start ಆಗಿ 2 ಇಯರ್ಸೇ ಆಯಿತು. ಫುಡ್ ಟ್ರಕ್ ಅನ್ನೋದು ಎಲ್ರಿಗೂ ಒಂಥರ ಡ್ರೀಮ್ ಥರನೇ ಇರುತ್ತೆ. ಫುಡ್ ಟ್ರಕ್ ಅನ್ನೋದು ಒಂದು ಕಸ್ಟಮೈಸ್, ಅಂದರೆ ಒಂದು ಕಸ್ಟಮೈಸ್ ಕಿಚನ್ನ ನಾವು ಮೇಂಟೈನ್ ಮಾಡಬೇಕು ಅಂದರೆ ಅದೆಲ್ಲ ಒಂಥರ ಡ್ರೀಮ್ ಕಮ್ ಟ್ರೂ. ಲೈಕ್ ಒಂದು ವೆಹಿಕಲ್ನಲ್ಲಿ ಆನ್ ವೀಲ್ಸಲ್ಲಿ ನಾವು ಒಂದು ಕಿಚನ್ ಸೆಟಪ್ ಮಾಡ್ತೀವಿ, ಅದೆಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ತಾ ಹೋಗಬೇಕು ಅನ್ನೋ ಆಸೆ ನನಗಿದೆ. ನಾನು ನಿಮಗೆ ಒಂದು ಫುಡ್ ಟ್ರಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಏನೇನೆಲ್ಲ ಸ್ಟ್ರಗಲ್ಸ್ ಇರುತ್ತೆ, ಏನೇನೆಲ್ಲ ಚಾಲೆಂಜಸ್ ಬರುತ್ತೆ, ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗತ್ತೆ, ಯಾವ ರೀತಿ ನಾವು ಕಸ್ಟಮೈಸ್ ಮಾಡಬೇಕು, ಯಾವ ವೆಹಿಕಲ್ ಪರ್ಚೇಸ್ ಮಾಡಬೇಕು, ಯಾವ ವೆಹಿಕಲಲ್ಲಿ ಯಾವ ರೀತಿ ಕಸ್ಟಮೈಸ್ ಮಾಡಬೇಕು, ಫ್ಯಾಬ್ರಿಕೇಷನ್ ಹೆಂಗಿರುತ್ತೆ, ಆಮೇಲೆ ಸೆಟಪ್ ಹೆಂಗೆ ಮಾಡೋದು, ಪ್ಲಸ್ ಅಲ್ಲಿ ಅದಕ್ಕೆ ಫುಡ್ ಟ್ರಕ್ ಅಂತ ಬಂದಾಗ ಲೀಗಲಾಗಿ ಏನೇನು ಸರ್ಟಿಫಿಕೇಟ್ಸ್ ಮಾಡ್ಕೋಬೇಕು, ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. Process
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
one by one, one by one, step by step ನಾನು ಅದನ್ನು ಹೇಳಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿದ್ದೀನಿ. ಕಂಪ್ಲೀಟ್ ಹೇಗೆ ಅಂದರೆ ಸ್ಕ್ರ್ಯಾಚಿಂದ ಹಿಡಿದು ಒಂದು ಫುಡ್ ಟ್ರಕ್ ಬಿಸ್ನೆಸ್ನ ಸ್ಟಾರ್ಟಪ್ವರೆಗೂ ಹೇಗೆ ತೊಗೊಂಡು ಹೋಗಬೇಕು ಅಂದರೆ, ಇವಾಗ ಕೆಲವೊಂದು ಮಿಸ್ಟೇಕ್ಸ್ ಆಗ್ಬೋದು, ಸರಿ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಅದರಿಂದ ಪಾಠ ಕಲಿಯೋಣ. ನಿಮಗೆ ಈ ಜರ್ನಿ ನೋಡಬೇಕು ಅಂತ ಇದ್ದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಬಿಸ್ನೆಸ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಇರೋವಂಥ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು. ಮತ್ತು ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಪುಟ್ಟ ಜರ್ನಿಗೆ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you so much.